Hi guys, welcome back to my YouTube channel.
ಇವತ್ತು ನನ್ನ ಫ್ರೆಂಡ್ ಮನೇಲಿ ಪೂಜೆ ಇಟ್ಕೊಂಡಿದ್ದಾರೆ. ರಾಘವೇಂದ್ರ ಸ್ವಾಮಿದು ಪೂಜೆ ಮಾಡ್ತಾರೆ ಅವರು. ಹಂಗಾಗಿ ಪೂಜೆ ಇಟ್ಕೊಂಡಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವಾಗ ರೆಡಿ ಆಗಿದ್ದೀವಿ. ನನ್ನ ಮಗಳು ಕೂಡ ರೆಡಿ ಆಗಿದ್ದಾರೆ. ಬಾಗ್ಲಾಕ್ಬಿಟ್ಟು ಬರೋದು ರಕ್ಷ, ಅದರಲ್ಲಿ ಅಲ್ಲಿದ್ದು ಬಾಗ್ಲಾಕೊಂಬರೋದು. ಎಲ್ಲರೂ ಹಾಯ್ ಅನ್ನು. ನೀನು ಬರಲಿ.
ಬಾಯ್ ಮಾಡು.
ಹಾಯ್.
ಹಾಯ್.
ಇಲ್ಲಿ ನೋಡ್ರಿ ಈ ಕಡೆ.
ಹಾಯ್ ಹಾಯ್.
ಇವಾಗ ಎಲ್ಲರೂ ಹೋಗ್ತಾ ಇದೀವಿ. ತಿಂಡಿ ಆಯಿತು. ಸಿಂಪಲಾಗಿ ಪುಳಿಯೋಗರೆ ಮಾಡ್ಕೊಂಡಿದ್ವಿ, ಇಲ್ಲೇ ತಿಂದ್ವಿ. ಅಲ್ಲಿ ಮಧ್ಯಾಹ್ನ ಊಟ ಅಲ್ಲೇ ಮಾಡೋಣ ಅಂದ್ಕೊಂಡು ಹೋಗ್ತಾ ಇದ್ವಿ. ಪೂಜೆ ಎಲ್ಲ ಮುಗಿದ್ಮೇಲೆ ಅಲ್ಲಿಗೆ ಹೋದ್ಮೇಲೆ ಪೂಜೆ ಎಲ್ಲ ಯಾವ ಥರ ಇರುತ್ತೆ ಅಂತ ನಾನು ಅಲ್ಲೇ ವಿಡಿಯೋ ಮಾಡ್ತೀನಿ. ಇವಾಗ ಅವ್ರ ಮನೆ ಹತ್ರ ಬಂದ್ವಿ. ಬಂದು ಸ್ವಲ್ಪ ತರಕಾರಿ ಎಲ್ಲ ಹೆಚ್ಚೋಣ ಅಂದ್ಕೊಂಡು ನಾವು ನಾವೇ ಮಾಡ್ಕೊತಾ ಇರೋದು. ಹಾಗೆ ಸ್ವಲ್ಪ ಜನ ನೆಂಟರಿಗೆಲ್ಲ ಇನ್ವೈಟ್ ಮಾಡಿದ್ದಾಳೆ. ಅವ್ರು ಬರೋಷ್ಟರಲ್ಲಿ ಸ್ವಲ್ಪ ತರಕಾರಿ ಅದು ಇದು ಕೆಲಸ ಮಾಡೋಣ ಅಂತ ಮಾಡ್ತಾಯಿದ್ದೀವಿ ಎಲ್ಲರೂ ಸೇರಿಕೊಂಡು. ಇನ್ನು ಈ ಕಡೆ ಪೂಜೆ ಎಲ್ಲ ಮಾಡಿದ್ಲು ನಾವು ಬರೋ ಅಷ್ಟರಲ್ಲಿ. ಆಲ್ರೆಡಿ ಸ್ವಲ್ಪ ಜನ ಬಂದಿದ್ದರು ನಾವು ಹೋಗೋಷ್ಟರಲ್ಲಿ. ತುಂಬ ಅಲಂಕಾರ ಮಾಡಿದರು, ಚೆನ್ನಾಗಿ ಮಾಡಿದರು. ಆಮೇಲೆ ತುಂಬ ಫೋಟೋಸ್ ಇಟ್ಕೊಂಡಿದ್ದಾಳೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ಲು. ದೇವ್ರ ಮೇಲೆ ಭಾರಿ ಭಕ್ತಿ ಇದೆ, ತುಂಬ ಚೆನ್ನಾಗಿ ಮಾಡ್ತಾಳೆ. ಅದರಲ್ಲೂ ರಾಘವೇಂದ್ರ ಸ್ವಾಮಿ ಅಂದರೆ ತುಂಬ ಇಷ್ಟ ಅವಳಿಗೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ಲು. ಹೂವು ಎಲ್ಲ ಚೆನ್ನಾಗಿ ಹಾಕಿದ್ಲು. ಹಾಗೆ ಅದೆಲ್ಲ ವಿಡಿಯೋ ಮಾಡಿಕೊಂಡು ಇವಾಗ ಅಡುಗೆ ಎಲ್ಲ ಮಾಡೋಣ ಅಂದ್ಕೊಂಡು ಎಲ್ಲರೂ ಸೇರ್ಕೊಂಡು ಅಡುಗೆ ಮಾಡ್ತಾಯಿದ್ದೀವಿ. ಈ ಕಡೆ ಪಲಾವ್ ಮತ್ತು ಕೇಸರಿ ಭಾತು, ಮೊಸರು ಬಜ್ಜಿ ಎಲ್ಲ ಮಾಡಿಸ್ತಾಯಿದ್ಲು. ಹಾಗಾಗಿ ನಾವು ಸ್ವಲ್ಪ ಎಲ್ಪ್ ಮಾಡಿದ್ವಿ. ಇನ್ನು ಅವಳಿಗೆ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಕೆಲಸ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ನಾವು ಎಲ್ಲರೂ ಸೇರ್ಕೊಂಡು ಎಲ್ಪ್ ಮಾಡ್ತಾಯಿದ್ವಿ. ನಾನು ಹಂಗೆ ವೀಡಿಯೋ ಮಾಡ್ಕೊತಾ ಇದ್ದೆ ದೇವ್ರದೆಲ್ಲ. ಅಡುಗೆ ಎಲ್ಲ ರೆಡಿ ಆಯಿತು. ಇನ್ನು ಬರೋರೆಲ್ಲ ಬರ್ತಾಯಿದ್ರು. ಹಾಗಾಗಿ ನಾವು ಊಟ ಮಾಡ್ಕೊಳ್ಳೋಣ ಅಂತ ಊಟ ಮಾಡ್ತಾಯಿದ್ವಿ. ನಮ್ಮ ಫ್ರೆಂಡು ನಾವೆಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಊಟ ತಿನ್ಕೊಂಡು ಮಕ್ಕಳಿಗೂ ಊಟ ತಿನ್ನಿಸ್ತಾಯಿದ್ದೆ. ಹೊರಡೋಣ ಟೈಮ್ ಆಯ್ತು, ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಊಟ ತಿಂತಾಯಿದ್ವಿ. ನನ್ನ ಫ್ರೆಂಡಿಗೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನಾಚಿಕೆ ಪಟ್ಕೊತಾಯಿದ್ಲು. ಆದರೂ ವೀಡಿಯೋ ಎಲ್ಲ ಮಾಡಿದೆ. ಇಲ್ಲಿ ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿದ್ಲು. ರಂಗೋಲಿ ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಒಂದೊಂದು ಫೋಟೋ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಮೂರು ಜನ ಫ್ರೆಂಡು ಸೇರಿಕೊಂಡು ಫೋಟೋ ಎಲ್ಲ ತೊಗೊಂಡ್ವಿ. ಮತ್ತು ನನ್ನ ಮಕ್ಕಳಿಗೂ ನಿಲ್ಲಿಸ್ಕೊಂಡು ಫೋಟೋ ಎಲ್ಲ ತೊಗೊಂಡೆ. ಯಾರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.